ಚಿಕ್ಕೋಡಿ ತಾಲೂಕಿನ ಶಿರಗಾಂವವಾಡಿ ಗ್ರಾಮದ ಶ್ರೀ ಮಹಾದೇವ್ ದೇವಸ್ಥಾನದ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವದ ಬೆಳ್ಳಿ ಹಬ್ಬ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಪ್ಪತ್ತೈದು ವರ್ಷಗಳಿಂದ ಶಿರಗಾಂವವಾಡಿ ಗ್ರಾಮದ ಶ್ರೀ ಮಹಾದೇವ್ ದೇವಸ್ಥಾನದ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗುತ್ತಾ ಬಂದಿದೆ. ಆದರೆ ಈ ವರ್ಷ ವಿಶೇಷವಾಗಿ ಈಗ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಹಾಗೂ ಜಾತ್ರಾ ಮಹೋತ್ಸವದ ಬೆಳ್ಳಿ ಹಬ್ಬದ ನಿಮಿತ್ತವಾಗಿ ಕಮಿಟಿ ವತಿಯಿಂದ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಮುಖ್ಯವಾಗಿ ಎಲ್ಲ ಊರಿನಲ್ಲಿ ಒಗ್ಗೂಡಿ ಮಾಡುವ ಈ ಜಾತ್ರೆಯು ಈ ವರ್ಷ ಬೆಳ್ಳಿ ಹಬ್ಬದಲ್ಲಿ ಭಕ್ತಾದಿಗಳಿಗೆ ಕಮಿಟಿಯ ವತಿಯಿಂದ ಗಮನ ಸೆಳೆಯುವಂತೆ ಈ ಜಾತ್ರೆ ಆರಂಭಗೊಂಡಿದೆ. ದಿನಾಂಕ ಫೆಬ್ರವರಿ ಆರರಿಂದ ಫೆಬ್ರವರಿ ಹದಿನೈದರವರೆಗೆ ಸಾಯಂಕಾಲ ಏಳು ಗಂಟೆಗೆ ನಿರಂತರವಾಗಿ ಹನ್ನೊಂದು ದಿವಸಗಳ ಕಾಲ ಶ್ರೀ ಶಿವಶರಣಾನಂದ ಮಹಾಸ್ವಾಮಿಗಳು, ಮಲ್ಲಿಕಾರ್ಜುನ್ ಮಠ್ ಚಿಕಾಲ್ಗುಂಡಿ ಮತ್ತು ಪೂಜ್ಯ ಶ್ರೀ ವೀರೇಶ್ ಪಾಟೀಲ್ ಶರಣರು ನೇಜ್ ಇವರ ಆಧ್ಯಾತ್ಮಿಕ ಪ್ರವಚನ ಹಾಗೂ ಬಂದಿರುವ ಭಕ್ತಾದಿಗಳಿಗೆ ಮಹಾಪ್ರಸಾದ. ವಿಶೇಷವಾಗಿ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು, ಡಾಕ್ಟರ್ ಶ್ರದ್ಧಾನಂದ್ ಮಹಾಸ್ವಾಮಿಗಳು, ಗುರು ಸಿದ್ದೇಶ್ವರ್ ಶಿವಾಚಾರ್ಯ ಸ್ವಾಮೀಜಿ, ಶ್ರೀ ಮಾತೋಶ್ರೀ ಕಾಂತಾದೇವಿ ಮಾತಾಜಿ ಮತ್ತು ಮಲ್ಲಯ್ಯ ಮಹಾಸ್ವಾಮಿಗಳು, ಮಹೇಶಾನಂದ್ ಮಹಾಸ್ವಾಮಿಗಳು, ಪ್ರಾಣಲಿಂಗ ಮಹಾಸ್ವಾಮಿಗಳು, ಮಾತೋಶ್ರೀ ಪಾರ್ವತಿ ತಾಯಿ ಮಾತಾಜಿ ಅವರು ಕೂಡ ಆಗಮಿಸಲಿದ್ದಾರೆ. ಶುಕ್ರವಾರ ಹದಿಮೂರರಂದು ಊರಿನಲ್ಲಿ ಎಪ್ಪತ್ತೈದು ವರ್ಷ ಮೇಲ್ಪಟ್ಟ ಹಿರಿಯರಿಗೆ ಸತ್ಕಾರ. ಅದೇ ರೀತಿ ಶನಿವಾರ ಹದಿನಾಲ್ಕರಂದು ರೈತ ಸಮಾವೇಶ ಊರಿನಲ್ಲಿ ದೇಸಿ ಆಕಳು ಮತ್ತು ಎತ್ತು ಸಾಕಿದವರಿಗೆ ಕೂಡ ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ರವಿವಾರ ಹದಿನೈದರಂದು ಬೆಳಗ್ಗೆ ಆರು ಗಂಟೆಗೆ ಶ್ರೀ ಮಹಾದೇವ್ ದೇವರ ಮಹಾರುದ್ರಾಭಿಷೇಕ, ಹನ್ನೊಂದು ಗಂಟೆಗೆ ಮಕ್ಕಳಿಗಾಗಿ ವಚನ ಕಂಠಪಾಠ ಸ್ಪರ್ಧೆ, ಸಾಯಂಕಾಲ ನಾಲ್ಕು ಗಂಟೆಗೆ ಗ್ರಾಮದಲ್ಲಿ ಪಲ್ಲಕ್ಕಿ ಉತ್ಸವ ನಡೆಯುವುದು ಮತ್ತು ಶ್ರೀಗಳ ಪಾದಯಾತ್ರೆ ಆರತಿ ಹಾಗೂ ಮಹನೀಯರಿಂದ ಕುಂಭಮೇಳದೊಂದಿಗೆ ಮೆರವಣಿಗೆ ಅದ್ದೂರಿಯಾಗಿ ನಡೆಯುವುದು. ಕೊನೆಯದಾಗಿ ಸೋಮವಾರ ಹದಿನಾರರಂದು ಬೆಳಗ್ಗೆ ಆರು ಗಂಟೆಗೆ ಮಹಾದೇವ್ ದೇವರ ಅಭಿಷೇಕ, ಎಂಟು ಗಂಟೆಗೆ ಊರಿನ ಹೆಣ್ಣು ಮಕ್ಕಳ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಮಹಿಳಾ ಸಮಾವೇಶ. ಹತ್ತು ಗಂಟೆಯಿಂದ ಮಹಾಪ್ರಸಾದ ಹಾಗೂ ವಿವಿಧ ಸ್ಪರ್ಧೆಗಳು ಮತ್ತು ವಿವಿಧ ಮನೋರಂಜನೆ ಆಟಗಳು. ಬೆಳಗ್ಗೆ ಎಂಟು ಗಂಟೆಯಿಂದ ವಿವಿಧ ಷರತ್ತುಗಳು ಕೂಡ ನಡೆಯಲಿವೆ. ವಿಜೇತರಿಗೆ ಬಹುಮಾನ ಕೂಡ ನೀಡಲಾಗುವುದು. ಹೀಗೆ ಈ ಬೆಳ್ಳಿ ಹಬ್ಬ ವಿಜೃಂಭಣೆಯಿಂದ ನಡೆಯಲಿದೆ.
ನಂತರ ಕಮಿಟಿಯ ಸದಸ್ಯರುಗಳಾದ ಸಾಗರ್ ಹರ್ಗಾಪುರೆ, ಜಗದೀಶ್ ತಿಗಡ್, ಊರಿನ ಹಿರಿಯರಾದ ಮಾರುತಿ ವಿಷ್ಣು ಸನದಿ ಅವರು ಮಾತನಾಡಿ, ಈ ಜಾತ್ರೆಯ ನಿಮಿತ್ತ ವಿಶೇಷ ಜರುಗುವ ಕಾರ್ಯಕ್ರಮಗಳ ಕುರಿತು ಹಾಗೂ ದೇವಸ್ಥಾನದ ಕುರಿತು ಮಾಹಿತಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಮಹೇಶ್ ಫರಾಳೆ, ನಿಶಿಕಾಂತ್ ಫರಾಳೆ, ಸತೀಶ್ ಫರಾಳೆ, ಕುಮಾರ್ ಗಿಂಡೆ, ಮಹಾದೇವ್ ಬಾಬನ್ನವರ್, ರಾಜು ಮಲ್ಕಾಪುರೆ, ಚಿದಾನಂದ್ ಹರ್ಗಾಪುರೆ, ರಾಜೇಂದ್ರ ಹರ್ಗಾಪುರೆ, ಬಸವರಾಜ್ ಬಾಬನ್ನವರ್, ಮಲ್ಲಿಕಾರ್ಜುನ್ ಪಾಟೀಲ್, ಅಮೋಲ್ ಉಚ್ಗಾವೆ, ಕುಮಾರ್ ಅಂಕಲೆ, ಸಂತೋಷ್ ತಿಗಡ್, ದಯಾನಂದ್ ಫರಾಳೆ, ಮಹಾಂತೇಶ್ ಹರ್ಗಾಪುರೆ, ಸಚಿನ್ ನವಣೆ, ಕಮಿಟಿಯ ಸದಸ್ಯರು, ಶಿರ್ಗಾಂವಾಡಿ ಗ್ರಾಮಸ್ಥರು, ಭಕ್ತಾದಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು ಶ್ರೀಗಾಂವಾಡಿಯಲ್ಲಿ ಶ್ರೀ ಮಹಾ ಶಿವರಾತ್ರಿ ನಿಮಿತ್ತವಾಗಿ ಮಹಾದೇವ ದೇವರ ಜಾತ್ರೆಯನ್ನು ಈ ವರ್ಷ ಅತ್ಯಂತ ವೈಭವದಿಂದ ಆಚರಿಸ್ತಾ ಇದ್ದೇವೆ. ನಾವು ಈ ಒಂದು ಜಾತ್ರಾ ಕಾರ್ಯಕ್ರಮವನ್ನು ನಿರಂತರವಾಗಿ ಇಪ್ಪತ್ತೈದು ವರ್ಷಗಳಿಂದ ಆಚರಿಸ್ತಾ ಬಂದಿದ್ದೇವೆ. ಈ ವರ್ಷ ವಿಶೇಷ ಅಂತಂದ್ರೆ ಇಪ್ಪತ್ತೈದನೇ ವರ್ಷ ಬೆಳ್ಳಿ ಹಬ್ಬದ ನಿಮಿತ್ತವಾಗಿ ಈ ವರ್ಷದ ಜಾತ್ರಾ ಕಾರ್ಯಕ್ರಮವನ್ನು ಅತ್ಯಂತ ವೈಭವದಿಂದ ಆಚರಿಸ್ತಾ ಇದ್ದೇವೆ. ಈ ನಿಮಿತ್ತವಾಗಿ ಹಲವಾರು ವಿಶೇಷ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿದ್ದೇವೆ. ನಮ್ಮ ಗ್ರಾಮದ ಹಿರಿಯರು ಒಂದು ಪರಂಪರೆಯನ್ನು ಹಾಕಿಕೊಟ್ಟಂತೆ ನಾವು ಪ್ರತಿ ವರ್ಷ ಇಲ್ಲಿ ನಿರಂತರ ಹತ್ತು ದಿನಗಳವರೆಗೆ ಸತ್ಸಂಗ ಕಾರ್ಯಕ್ರಮ ನಡೆಸ್ತೇವೆ. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷ ಬೇರೆ ಬೇರೆ ಸಂತ ಮಹಾತ್ಮರನ್ನು ತಂದು ಈ ನಮ್ಮ ವೇದಿಕೆಯ ಮೂಲಕ ಸುತ್ತಮುತ್ತಲಿನ ಹಲವಾರು ಗ್ರಾಮಗಳಿಗೆ ಸತ್ಸಂಗದ ಸತ್ಸಂಗದ ನಾವೊಂದು ಫಲವನ್ನು ನೀಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ಒಂದು ಪ್ರಯತ್ನ ನಿರಂತರವಾಗಿ ಇಪ್ಪತ್ತೈದು ವರ್ಷ ನಡೀತಾ ಬಂದಿದೆ. ಅದು ಇದೇ ರೀತಿಯಾಗಿ ನಡೀತಾ ಹೋಗ್ತಾ ಇದೆ, ಹೋಗ್ಲಿ ಅಂತಕೊಂಡು ನಾನು ಮಾಧ್ಯಮದಲ್ಲಿ ಕೇಳ್ಕೊಳ್ತಾ, ಈ ವರ್ಷ ನಾವು ವಿಶೇಷವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಈ ವರ್ಷದಲ್ಲಿ ಆಧ್ಯಾತ್ಮಿಕ ಪ್ರವಚನ ನಿಮಿತ್ತವಾಗಿ ಪರಮ ಪೂಜ್ಯ ಶ್ರೀ ಶಿವಶರಣಾನಂದ ಮಹಾಸ್ವಾಮಿಗಳು, ಮಲ್ಲಿಕಾರ್ಜುನ ಮಠ, ಚಿಕ್ಕಾಲಗುಂಡಿ, ತಾಲೂಕಾ ಬೆಳಗಿ, ಬಾಗಲಕೋಟೆ ಜಿಲ್ಲೆಯಿಂದ ಪೂಜ್ಯರಿಂದ ಈ ವರ್ಷ ನಾವು ಪ್ರವಚನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ವೀರೇಶ್ ಪಾಟೀಲ್ ಸರ್ ನೇಜ್ ಗುರುಗಳಿಂದ ಕೂಡ ನಾವು ಇಲ್ಲಿ ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷವೂ ಆಶೀರ್ವಚನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದಲ್ಲದೆ ನಿರಂತರವಾಗಿ ಹತ್ತು ದಿನ ಕಾಲ ಅನೇಕ ಸಂತ ಮಹಾತ್ಮರು ಈ ವೇದಿಕೆಗೆ ಆಗಮಿಸ ಆಗಮಿಸಲಿದ್ದಾರೆ. ವಿಶೇಷವಾಗಿ ಈ ವರ್ಷ ನಾವು ದಿನಾಂಕ ಹದಿಮೂರು, ಹದಿನಾಲ್ಕು, ಹದಿನೈದರಂದು ಹಿರಿಯರ ಗೌರವ ಅರ್ಪಣೆವಾಗಿ ಗ್ರಾಮದಲ್ಲಿ ಸುಮಾರು ಎಪ್ಪತ್ತೈದು ವರ್ಷ ತುಂಬಿರ್ತಕ್ಕಂತಹ ಎಲ್ಲ ಹಿರಿಯರಿಗೆ ಸತ್ಕಾರ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ದಿನಾಂಕ ಹದಿನಾಲ್ಕರಂದು ರೈತ ಸಮಾವೇಶ. ಇದರಲ್ಲಿ ಇವತ್ತಿಗೆ ಗೋವುಗಳ ಸಂಖ್ಯೆ ಕಮ್ಮಿ ಆಗ್ತಾ ಇರುವುದರಿಂದ ದೇಶಿ ಆಕಳುಗಳನ್ನು ಸಾಕಿರ್ತಕ್ಕಂತಹ ಮತ್ತು ಎತ್ತುಗಳ ಸಂಖ್ಯೆ ನೀವು ನೋಡಿರ್ಬೋದು. ಕೆಲವೊಂದಿಷ್ಟು ಗ್ರಾಮದಲ್ಲಿ ಎತ್ತುಗಳು ಕಾಣಿಸೋದು, ಮಕ್ಕಳಿಗೆ ಎತ್ತುಗಳು ತೋರಿಸೋದು ಕೂಡ ಏನಂತಂದ್ರೆ ಮೊಬೈಲ್ನಲ್ಲಿ ತೋರಿಸ್ತಕ್ಕಂಥ ಸನ್ನಿವೇಶ ಬಂದಿದೆ. ಆ ನಿಟ್ಟಿನಲ್ಲಿ ಗ್ರಾಮದಲ್ಲಿ ಎತ್ತು ಸಾಕಿರ್ತಕ್ಕಂಥ ರೈತರಿಗೆ ಮತ್ತು ಹಸುಗಳನ್ನು ಸಾಕಿರ್ತಕ್ಕಂಥ ರೈತರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಸಮಾವೇಶ ಇಟ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ಹೆಣ್ಣು ಮಕ್ಕಳಿಗೆ ಉಡಿ ತುಂಬತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ಕೂಡ ನಾವಿಲ್ಲಿ ಇಟ್ಟಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷ ಎತ್ತು ಮ ಕುದುರೆ ಗಾಡಿ ಷರತ್ತುಗಳನ್ನ ಇಟ್ಕೊಂಡಿದ್ದೇವೆ. ಅದರ ಒಂದು ವಿವರವನ್ನ ಈ ಜಗದೀಶ್ ತಿಗಡವರು ನೀಡ್ತಾರೆ.
ಓಕೆ, ನಿಮ್ಮ ಹೆಸರು ಹೇಳ್ರಲ್ಲ.
ನಾವು ಸಾಗರ ಹರಗಪ್ಪ ಅಂತ ತಿಳ್ಕೊಂಡು ಇಲ್ಲಿರ್ತಕ್ಕಂತಹ ಕಾರ್ಯಕರ್ತರು.
ಗುರು ಬಸವ ಗುರು ಗುರು ಬಸವ ಲಿಂಗಾಯ ನಮಃ. ಶಿರಗಾಂವವಾಡಿ ಗ್ರಾಮದ ಶ್ರೀ ಮಹಾದೇವ ದೇವಸ್ಥಾನದ ಶಿವರಾತ್ರಿ ಜಾತ್ರೆಯ ನಿಮಿತ್ತ ನಮ್ಮ ಶಿರಗಾಂವವಾಡಿ ಗ್ರಾಮದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಮೊದಲಿಗೆ ಹೇಳುವುದೇನೆಂದರೆ ಈ ನಮ್ಮ ಜಾತ್ರೆ ಶುರುವಾಗಿದ್ದು ಈ ಎರಡು ಸಾವಿರನೇ ಇಸ್ವಿಯಲ್ಲಿ. ಈಗ ಈ ಜಾತ್ರೆಗೆ ಇಪ್ಪತ್ತೈದು ವರ್ಷಗಳ ತುಂಬಿದ್ದು, ಇದು ಒಂದು ಬೆಳ್ಳಿ ಹಬ್ಬ ಅಂತ ಆಚರಣೆ ಮಾಡುತ್ತಿದ್ದೇವೆ. ಇದರ ಜೊತೆಗೆ ನಾವು ಪ್ರತಿ ವರ್ಷ ಈ ಹನ್ನೊಂದು ದಿನಗಳ ಕಾಲ ಪ್ರವಚನವನ್ನು ನೆರವೇರಿಸ್ತಾ ಬಂದಿದ್ದೇವೆ. ಹಿರಿಯರ ಸಮ್ಮುಖದಲ್ಲಿ, ಯುವಕರ ಸಮ್ಮುಖದಲ್ಲಿ, ಈ ನಮ್ಮ ಶಿರಗಾಂವವಾಡಿಯ ಎಲ್ಲ ಗ್ರಾಮಸ್ಥ ಗ್ರಾಮಸ್ಥರ ಸಮ್ಮುಖದಲ್ಲಿ. ಈಗ ವಿಶೇಷವಾಗಿ ಈಗ ಮೂರು ದಿನಗಳ ಕಾಲ ಒಂದು ವಿಶೇಷವಾಗಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದ್ದು, ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಇದನ್ನು ಆಯೋಜನೆ ಮಾಡಿ, ಮೊದಲಿಗೆ ಈ ಒಂದು ನಮ್ಮ ಈ ದೇವಸ್ಥಾನ ಶುರುವಾದದ್ದು ಎಲ್ಲ ಶಿರಗಾಂವಾಡಿಯ ಹಿರಿಯರ ಆಶೀರ್ವಾದದಿಂದ. ಆ ಹಿರಿಯರ ನೆನಪು ನಮ್ಮ ಎಲ್ಲರಿಗೂ ಈಗಿನ ಯುವಕರಿಗೆ ಉಳಿಲಿ ಅಂತ ಹೇಳಿ ಆ ಎಪ್ಪತ್ತೈದು ವರ್ಷ ಮೇಲ್ಪಟ್ಟು ಈಗ ನಮ್ಮ ಮಹಾದೇವ ದೇವಸ್ಥಾನದಲ್ಲಿ ಯಾರು ದುಡಿದಿದ್ದಾರೆ, ಯಾರ ಕೆಲಸ ಮಾಡಿದ್ದಾರೆ, ಅವರ ಎಲ್ಲರಿಗೂ ಆಶೀರ್ವಾದ ಈಗ ಎಲ್ಲ ಮಕ್ಕಳಿಗೆ ಸಿಗಲಿ ಅಂತ ಅವ್ರಿಗೆ ಒಂದು ಸತ್ಕಾರ ಸಮಾರಂಭವನ್ನು ಇಟ್ಕೊಂಡು ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಮತ್ತೊಂದು ವಿಶೇಷ ಕಾರ್ಯಕ್ರಮ, ಈ ಬಹುಶಃ ಯಾರು ಬೇರೆ ಗ್ರಾಮದಾಗ ಇಟ್ಕೋತಾರೋ ಗೊತ್ತಿಲ್ಲ, ಆದರೆ ನಮ್ಮ ಈ ಶಿರಗಾಂವವಾಡಿ ಗ್ರಾಮದಲ್ಲಿ ಅದನ್ನ ಮಾಡಬೇಕಂತ ಎಲ್ಲರೂ ಈ ಯುವಕರು ವಿಚಾರ ಮಾಡಿ, ಅದೊಂದು ಏನಪ್ಪ ಕಾರ್ಯಕ್ರಮ ಅಂತಂದ್ರೆ, ಈ ಇಪ್ಪತ್ತೈದು ವರ್ಷದಿಂದ ಯಾರು ಈ ಒಂದು ಶಿರಗಾಂವವಾಡಿ ಊರಿನ ಹೆಣ್ಣು ಮಕ್ಕಳು ನಮ್ಮ ಊರು ಬಿಟ್ಟ ಬೇರೆ ಗ್ರಾಮಕ್ಕೆ ಮದುವೆ ಮಾಡಿ ಕೊಡ್ತಾರ, ಅವರಿಗೆ ಈ ದಿವಸ ದಿವಸ ಅಂದ್ರೆ ಶಿವರಾತ್ರಿಯ ದಿನ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಆ ಎಲ್ಲ ಹೆಣ್ಣು ಮಕ್ಕಳನ್ನು ನಮ್ಮ ಶಿರಗಾಂವಾಡಿಗೆ ಕರೆಸಿ ಅವರಿಗೆ ನಮ್ಮ ಈ ದೇವಸ್ಥಾನ ಕಮಿಟಿಯ ವತಿಯಿಂದ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಎಲ್ಲರಿಗೂ ಪ್ರತಿ ಒಂದು ಹೆಣ್ಣು ಮಕ್ಕಳಿಗೆ ಪ್ರಸಾದ ವ್ಯವಸ್ಥೆ ಮಾಡಿ ಅವರಿಗೆ ಒಂದು ಎಲ್ಲ ನಮ್ಮ ಊರಿನ ಆಶೀರ್ವಾದ ಇರಲಿ ಅಂತ ಹೇಳಿ ಅದೊಂದು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ಮತ್ತೊಂದು ವಿಶೇಷಪ್ಪ ಅಂತಂದ್ರೆ, ಈಗ ಎಲ್ಲರಿಗೂ ರೈತರಿಗೆ ಆಸಕ್ತಿ ಕಮ್ಮಿ ಆಗಿದೆ ಹೊಲದಲ್ಲಿ ಕೆಲಸ ಮಾಡೋದು ರೈತರಿಗೆ. ಅದರ ಜೊತೆಗೆ ಆ ರೈತ ಯಾವ ರೀತಿ ಕಷ್ಟ ಬೆಳಿತಾನೋ ಹೊಲದಾಗ ಕೆಲಸ ಮಾಡಿ, ಅದ್ರ ಎಲ್ಲ ಒಂದು ಸಮಗ್ರ ಸುದ್ದಿ, ಅದರ ವಿಚಾರ, ಯಾವ ರೀತಿ ನಾವು ಬೆಳಿ ಬೆಳಿಬೇಕು, ಅದು ಒಂದೊಂದು ಒಂದ್ ದಿನ ಕಾರ್ಯಕ್ರಮ ಇಟ್ಕೊಂಡಿವಿ, ಅದನ್ನು ಆಯೋಜನೆ ಮಾಡ್ತೀವ್ರಿ ನಾವು. ಶಿವರಾತ್ರಿ ದಿನ ಆ, ಎಲ್ಲರೂ ಏಕಾದಶಿ ಶಿವನ ಧ್ಯಾನ ಮಾಡುವ ಸಲುವಾಗಿ ಅದೊಂದು ದೀಪೋತ್ಸವ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಮಾಡಿ ಅದು ವಿಜೃ ವಿಜೃಂಭಣೆಯಿಂದ ನಡೆಯುತ್ತದೆ.
ಯಾವಾಗ?
ಅದು ದಿನಾಂಕ ಶಿವರಾತ್ರಿಯ ದಿನ ಅದು ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಏಳು ಗಂಟೆಗೆ ಮತ್ತು ಅದೇ ದಿನ ಮಧ್ಯಾಹ್ನ ಎರಡರಿಂದ ಈ ಮಹಾದೇವ ದೇವರ ನಮ್ಮ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಭಾವಚಿತ್ರ, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳ ಭಾವಚಿತ್ರ ಹಾಗೂ ಸಂಗಮದೇವ ಮಹಾಸ್ವಾಮಿಗಳ ಭಾವಚಿತ್ರದ ಜೊತೆಗೆ ನಮ್ಮ ಮಹಾದೇವ ದೇವರ ಒಂದು ಮೂರ್ತಿಯೊಂದಿಗೆ ಊರಿನಲ್ಲಿ ಎಲ್ಲ ಪಲ್ಲಕ್ಕಿಯ ಮೆರವಣಿಗೆ ವಿಜೃಂಭಣೆಯಿಂದ ಜರುಗುವುದು.
ಸಾಯಂಕಾಲ ಸಾಯಂಕಾಲ ಟೈಮ್.
ಎಲ್ಲ ಯುವಕರು, ಹೆಣ್ಣು ಮಕ್ಕಳು ಅಂಬಲಿ ಕೊಡ ತಗೊಂಡು ಮೆರವಣಿಗೆ ಮುಖಾಂತರ ಇದನ್ನು ಆಯೋಜನೆ ಮಾಡುತ್ತೇವೆ.
ಊರು ಓಕೆ, ಹಂಗೆ
ಈ ಮಹಾದೇವ ದೇವರಿಗೆ ನಮಸ್ಕಾರ ಮಾಡಿ, ಇದು ಶಿರಗಾಂವವಾಡಿ ಗ್ರಾಮಸ್ಥರ ಒಂದು ಮಹಾದೇವ ದೇವಸ್ಥಾನ ಆಗ್ಬೇಕಂತ ಭಾಳ ವರ್ಷದಿಂದ ಕನಸಿತ್ತು ರೀ ಗ್ರಾಮಸ್ಥರದ. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಾಗ ಮಲ್ಲಿಕಾರ್ಜುನ ಸ್ವಾಮಿಗಳು ಸುಮಾರು ಮೂರು ತಿಂಗಳು ಇಲ್ಲಿ ಪ್ರವಚನ ಐತ್ರಿ. ಎಲ್ಲ ಮುಖಂಡ್ರ ಶಿರಗಾಂವವಾಡಿ ಎಲ್ಲ ಮುಖಂಡ್ರ ಗುಡಿ ಆಗ್ಬೇಕಂತ ಅವ್ರ ಕನಸು ಇತ್ತು ರೀ. ಅದು ಭಾಳ ವರ್ಷ ತನಕ ಅದು ಆಗುಲಾಗಿತ್ತು ರೀ. ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟರಾಗ ಗುಡಿ ಕಟ್ತೇವತ್ತೆ ಒಂದು ಹಾಡಿ ಸಿದ್ದೇಶ್ವರ ಸ್ವಾಮಿಗಳಿಗೆಲ್ಲ ಮನವರಿಕೆ ಅವ್ರಿಗೆ ವಿನಂತಿ ಮಾಡಿ ಹೇಳ್ರಿ, ಎಲ್ಲ ಮುಖಂಡರು ಪ್ರಯತ್ನ ಮಾಡಿರಿ. ಮುಂದೆ ಎರಡು ಸಾವಿರ ಇಸ್ವಿದಾಗ ರೀ ಇದು ಗುಡಿ ಕಟ್ಟಾಕ ಎಲ್ಲ ಗ್ರಾಮಸ್ಥರ ಲಿಂಗಾಯತ ಸಮಾಜದವರೆಲ್ಲ ಮತ್ತು ಗ್ರಾಮಸ್ಥರೆಲ್ಲ ಕೂಡ ಸಹಕಾರ ಮಾಡಿರಿ. ಆಕಾರ ಮ್ಯಾಗ ಪಟ್ಟಿ ಕುಣಿಸಿರಿ ಎಲ್ಲ ಲಿಂಗಾಯತ ಸಮಾಜದವ್ರಿಗೆ ಮತ್ತು ಎಲ್ಲ ಶಿರಗಾಂವವಾಡಿ ಎಲ್ಲ ಮುಖಂಡರು ಸಹಕಾರ ಮಾಡಿರಿ. ಮುಂದೆ ಎರಡು ಸಾವಿರ ಇಸ್ವಿದಾಗ ಇದು ಗುಡಿ ಕಟ್ಟಡ ಎಲ್ಲ ಪ್ರಾರಂಭ ಆಯ್ತು ರೀ.
ಕಂಪ್ಲೀಟ್ ಆಗಿ
ಹಂತ ಹಂತವಾಗಿ ಅಭಿವೃದ್ಧಿ ಆಯ್ತು.
ಹಂತ ಹಂತವಾಗಿ ಪ್ರಗತಿ ಆಕೋತ ಬತ್ರಿ.
ಹ್ಮ್.
ಅಲ್ಲಿಂದ ಚಂದ ಮಾಡ್ಕೋತ ಬಂದಾರ್ರಿ.
ನಿಮ್ಮ ಹೆಸರು ಹೇಳ್ರಿ.
ಮಾರುತಿ ವಿಷ್ಣು ಸಣ್ಣ.